Ready ಆಯ್ತು. ಈಗ ಮೇಡಮ್ ಅವ್ರು ಸೌತೆಕಾಯಿ ಹೆಚ್ಕೊತಿದ್ದಾರೆ ಮೊಮ್ಮಗಳಿಗೋಸ್ಕರ, ಚಾನುಗೋಸ್ಕರ. ಅಜ್ಜ ಬಂದ್ರು ಹೊಲದಿಂದ, ಫ್ರೆಶ್ ಅಪ್ ಆದ್ರು, ಸ್ನಾನ ಮಾಡಿದ್ರು. ಈಗ ಅಜ್ಜನ್ ಕರ್ಕೊಂಡು ಹೋಗ್ಬೇಕು. ಬಸ್ಸು ಮಾಮಗೆ ವೆಯ್ಟಿಂಗ್. ಯಾರಿಗೆ ವೆಯ್ಟಿಂಗ್? ಏಯ್ ನಿಂಗೆ ದೊಡ್ಡಪ್ಪ, ದೊಡ್ಡಪ್ಪಗೆ ವೆಯ್ಟಿಂಗ್. ದೊಡ್ಡಪ್ಪ ಸ್ವಲ್ಪ ಟೌನ್ಗೆ ಹೋಗಿದ್ದಾರೆ, ಬ್ಯಾಂಕ್ ಕೆಲಸ ಇತ್ತು ಅಂತ. ಅಜ್ಜಿ ಊಟ ಮಾಡ್ತಿದ್ದಾರೆ. ಸೌಜು ಇಲ್ಲಿದ್ದಾಳೆ. ಸೌಜು ಬಾಯ್.
ಇವಾಗ ಕೊಡು ಒಂದ್ ಎರಡು ರೊಟ್ಟಿ ಅದಕ್ಕೆ.
ಓಡದಂಗೆ ಇವ್ರದ್ದು ನಮ್ದು.
ನಾನು ಹೇಳ್ದೆ ನಿನಗೆ, ಅದು ಆನ್ ಆಗೈತೆ ಅಂತ ತಡಿ.
ಯಾವತ್ತು ಇರೋದ ನೋಡ್ರಿ ಅದು.
ಅದು ಜ್ಯೂಸ್ ಕುಡಿಯಾಕತ್ತದ ರೇಣುಕಾಗಿರ್ಲಿ ಬಿಡು ಅಂತಕಿ. ಹ್ಞೂ, ಆ ಕುಡಿಲಿ ಬಿಡು ಅಂದ್ರೆ ಅವ ತಗೋ ಎಲ್ಲ ಮಾತು ಬಂದು ಇಟ್ಕೊಂಡ ಬಿಡ ಬರೀ ಹೋಗು.
ಊರಿನ ಕಡೆಗೆ
ಅದೊಂದು ನಾಳೆ ಅದೊಂದು ಹಣ್ಣು ಮಾಡ್ಕೊಂಡು ಕುಡ್ರಿ, ತಡೆಯಂಗಿಲ್ಲ, ಅದು ಹೋಗೈತೆ ಹಣ್ಣು.
ಬರುವ.
ಮಾಮ ಕರ್ಕೊಂಡು ಹಿಡೋಣ.
ಇರ್ಲಿ ಇರ್ಲಿ, ನನ್ಗೆ ಅಭ್ಯಾಸ ಆಗ್ಬೇಕಲ್ಲ ಅಲ್ಲಿ ಅರಸೀಕೆರೆಯಿಂದ ಓದ್ಕೊಳಕ್. ಆಟೋನೇ ಗತಿ ಮಮ್ಮಿ, ಆಗಲ್ಲ.
ಆಟೋದಲ್ಲೇ ಹೋಗೋಣ.
ನೋ ಚಾನ್ಸ್ ಆಟೋ. ಪುಟ್ಟಿ ಹಾಕೊಂಡು ಹೋಗ್ಯಾಳ. ಎಸ್, ಚನ್ನರಾಯಪಟ್ಟಣ ಅರಸೀಕೆರೆಗೆ ಹೋಗಿ ಅರಸೀಕೆರೆಯಿಂದ ಮತ್ತೆ ಬಸ್.
ಭೀಮಾ ಬಾರೋ, ಬಾಯ್. ಅಜ್ಜನ್ ಕರ್ಕೊಂಡು ಹೋಗ್ತಾ ಇದೀವಿ ನೋಡು. ಬಾಯ್ ಬಾಯ್ ಬಾಯ್. ಬಾ ಬೇಗ.
ಡಿಕ್ಕನ್ ಶೀಶೆ ಎಲ್ಲ.
ಬ್ಯಾಗ್ ಇಟ್ರ್ಯಾ? ಬರೋಣ, ಬಾಯ್ ಬಾಯ್.
ಪ್ಲೇನ್ ಕಿಸ್ ಕೊಡು. ಅಲ್ಲಿ ದೊಡ್ಡಮ್ಮಂಗೆ ಬಾಯ್ ಮಾಡಿ ಪ್ಲೇನ್ ಕಿಸ್ ಕೊಡಮ್ಮ. ಶಾಂತ ಅವ್ರ ಯಜಮಾನ್ರಿಗೆ ಹುಷಾರು ಅಂತ ಹೇಳ್ತಾ ಇದ್ದಾರೆ. ಹಾ, ಬಾಯ್ ಬಾಯ್.
ಎಲ್ಲ ಇಟ್ಟು ಇಟ್ಕೊಂಡಿನ.
ಹಾ, ಅಡಿಕೆ ಎಲ್ಲ ನೀನೇ ಇಟ್ಕೊಂಡನಿ, ತಂಬಾಕಾಯ್ತಲ್ಲ.
ಆ ಇದ್ರಾಗ ಸುಮಿತ್ ಐತ್ ನೋಡಿ ನನ್ನ ಬ್ಯಾಗ್ನಾಗ ಈ ಕಡೆ.
ಬ್ಯಾಗ್ ಬೇರೆ ಅಡ್ಡ ಆಗೈತೆ.
ಹಾ ಏನಪ್ಪ, ಈಗ ಹಾವೇರಿ ಹೊಂಟೆ ನೋಡಿ ಈಗ. ಇಲ್ಲ, ಈಗ ಎಲ್ಲಿ ಬಂದ? ಹಣ್ಣಲ್ಲಿ ಹಣ್ಣಲ್ಲಿ.
ಹ್ಮ್
ಅಯ್ಯೋ, ನಿನಗೆ ಗೊತ್ತಿಲ್ಲ, ಸುಮ್ಮನೆ
ನಮ್ಮ ಗಾಡಿನ ಇಲ್ಲಿ ಹಾವೇರಿ ಎಂಟ್ರೆನ್ಸ್ ಅಲ್ಲಿ ಗಾಡಿ ಚೆಕ್ ಮಾಡಿದ್ರು ಜಸ್ಟ್ ನಾವು.
ಮನೇಲಿ ಇರ್ಬೇಕು.
ಸರಿ, ಬಾಯ್ ಮಾಡು, ಬಾಯ್ ಮಾಡು.
ಬಾಯ್ ಮಾಡು, ಬಾಯ್.
ಸರಿ ಬನ್ನಿ ಸರ್.
ಬನ್ನಿ ಚನ್ನರಾಯಪಟ್ಟಣ.
ನನ್ ಮಗಳು ಕ್ವಶನ್ ಮೇಲೆ ಕ್ವಶನ್ ಕೇಳ್ತೀರಮ್ಮ, ಯಾಕಮ್ಮ ಯಾಕೆ ಚೆಕ್ ಮಾಡ್ತಿದ್ದಾರೆ, ಏನು ಎಂತು ಅಂತ. ನಾ ಅಮ್ಮ ಮನೇಲಿ ಹೋಗಿ ನಿಂಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಯಾಕೆ ದುಡ್ಡ ದುಡ್ಡು ಚೆಕ್ ಮಾಡ್ತಾರ, ದುಡ್ಡು ಯಾಕೆ ಅದು ಇದು ಅಂತ ಹೇಳ್ಬಿಟ್ಟು ಪ್ರತಿ ಗಾಡಿನೂ ಚೆಕ್ ಮಾಡ್ತಿದ್ದಾರೆ.
ಮತ್ತೆ ಏನ್ ಮಾಡ್ತೀಯ? ಯಾಕಮ್ಮ, ಯಾಕೆ ಚೆಕ್ ಮಾಡ್ತಾರೆ?
ಅದಕ್ಕೆ ನಮ್ಮ ಮಾಮ ಒಂದ್ ಕ್ವಶನ್ ಅರೈಸ್ ಮಾಡಿದ್ರು, ಚೆನ್ನಾಗಿತ್ತು ಕ್ವಶನ್. ಕಾರಲ್ಲೆಲ್ಲ ಚೆಕ್ ಮಾಡ್ತಿದ್ದಾರೆ, ಕಾರು ಮತ್ತೆ ಲಗೇಜ್ ಗಾಡಿ ಈ ತರ ಎಲ್ಲ. ಬಸ್ಸಲ್ಲಿ ತಗೊಂಡೋದ್ರೆ ಹೆಂಗ್ ಮಾಡ್ತಾರೆ, ಹೆಂಗ್ ಚೆಕ್ ಮಾಡ್ತಾರೆ ಅಂತ.
ಹ್ಮ್ bus.
Actually that is a good question. ಬಸ್ಸಲ್ಲಿ ಈಗ ನಮ್ ತರನೇ ಜರ್ನಿ ಮಾಡ್ತೀವಿ ಅಂತ ದೊಡ್ಡ ದೊಡ್ಡ ಬ್ಯಾಗ್ ಲಗೇಜ್ ಇಟ್ಕೊಂಡು ಹೋಗೋರು ತಗೊಂಡ್ ಹೋಗಿ ಹೋಗ್ತಾರೆ. ಬಸ್ನು ಚೆಕ್ ಮಾಡ್ಬೇಕಲ್ವಾ ಆ ತರ ನೋಡಿದ್ರೆ. But whatever it is, ಪಾಪ ಅವ್ರ ಡ್ಯೂಟಿ ಅವ್ರು ಮಾಡಿದ್ರು. ಇನ್ನೊಂದು ಟೆನ್ ಮಿನಿಟ್ಸ್ ನಾವು ಹಾವೇರಿ ರೈಲ್ವೆ ಸ್ಟೇಷನ್ ರೀಚ್ ಆಗ್ತೀವಿ.
Reach Haveri station. Two seventy divide by three ninety. Ninety ಹಾಕೋಣ ಅರಸೀಕೆರೆ. ಎಲ್ಲ ನಂಬರ್ ಮಿಸ್ ಆಯ್ತು. ಓಕೆ, ಮತ್ತೆ ವಾಪಸ್ಸು ದೊಡ್ಡಪ್ಪ ಊರಿಗೆ ಹೋಗು. ದೊಡ್ಡಮ್ಮನ ಜೊತೆ ಇರುವಂತೆ ಆರಾಮಾಗಿ. ಅಲ್ಲೇ ಸೌಜ ಜೊತೆ ಸ್ಕೂಲಿಗೆ ಹೋಗ್ಬೋದು. ಆ ಕಡೆ ಹೋಗ್ಬೇಕು.
We got the seat.
ಚಾನು ಪಾಚಿ ದಾವಣಗೆರೆ.
ಟ್ರೈನಲ್ಲಿ ಮೇಡಮ್ ಅವ್ರು ಆರಾಮಾಗಿ ಮಲ್ಕೊಂಡು ತಿಂದ್ಬಿಟ್ಟು ಎದ್ಬಿಟ್ಟು, ತಾತನಿಗೆ ಆಪ್ರೇಷನ್ ಮಾಡಿಸ್ಬೇಕಲ್ಲ, ಕಣ್ಣು ಲೆಫ್ಟ್ I ಅವ್ರಿಗೆ ಆಪ್ರೇಷನ್ ಮಾಡಿಸ್ಬೇಕು. ಕ್ಯಾಟ್ರಾಕ್ಟ್ ಆಗಿತ್ತು, ಪೊರೆ ಬಂದಿತ್ತು. ಸೊ ಅದಕ್ಕೆ ಅಮ್ಮ ಹೇಳ್ತಾಯಿದ್ರು, ಮೊಬೈಲ್ ನೋಡಿದ್ರೆ ನೋಡು ಕಣ್ಣು ಕಾಣಿಸಲ್ಲ, ಈ ಥರ ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ ಹುಡುಕ್ಬೇಕಾಗಿತ್ತು, ಹುಡುಕ್ಬೇಕಾಗತ್ತೆ ಅಂತ. ಅದಕ್ಕೆ ಏನು ಅವ್ರ ಅಮ್ಮಮ್ಮಗೆ ಹೊಡ್ಕೊಂಡು ಜಾಲಿಯಾಗಿ ಮಾತಾಡಿಕೊಂಡು ಬಂದು ಅಲ್ಲಿ ಹಂಗೆ ನಿಯರ್ ಕಡೂರು ಬರ್ತಾ ಬರ್ತಾ ಒಬ್ಬರು ಪೊಲೀಸ್ ಸಿಕ್ಕಿದ್ರು. ಅವರು ಡ್ಯೂಟಿ ಮುಗಿಸ್ಕೊಂಡು ವಾಪಸ್ ಮನೆಗೆ ಹೋಗ್ತಾಯಿದ್ರು. ಅವ್ರ ಜೊತೆ ಆರಾಮಾಗಿ ಹೋಗಿ ಕುತ್ಕೊಂಡು ಮಾತಾಡ್ತಿದ್ಲು ಚಾನುಮ.
Nine nine forty P M ಆಯಿತು. ಇನ್ನು ಬಳ್ಳಕೆರೆ ಹಾಟಲ್ಲಿ ಇದ್ವಿ. ನಿನ್ನೆ ನೈನ್ ನಿನ್ನೆ ನೈನ್ ಥರ್ಟಿಗೆ ರೀಚ್ ಆಗಿದೆ ಅರಸೀಕೆರೆ. ಇವತ್ತು ನೋಡಿ ನಮ್ಮ ಫೇಟ್, ನೈನ್ ಫಾರ್ಟಿ ಆದರೂ ಇಲ್ಲೇ ಬಳ್ಳಕೆರೆ ಹಾಟಲ್ಲಿ ಇದ್ವಿ. ಇನ್ನೂ ಫೋರ್ ಸ್ಟಾಪ್ ಬರಬೇಕು ಅರಸೀಕೆರೆ ಬರಬೇಕಂದ್ರೆ. ಆಲ್ಮೋಸ್ಟ್ ಟ್ರೈನ್ ಎಲ್ಲ ಖಾಲಿ ಖಾಲಿ ಆಗಿದೆ. ಏಕೆಂದರೆ ಇದೇ ಲಾಸ್ಟ್ ಸ್ಟಾಪ್ ಅರಸೀಕೆರೆನೇ. ಹುಬ್ಳಿಯಿಂದ ಹೊರಡ್ತಾರೆ, ಅರಸೀಕೆರೆ ಲಾಸ್ಟ್. ಸೊ ಏನೋ ten fifteen, maybe ten fifteen reach ಆಗ್ತಾರೆ ಅಂತ ಅನ್ಕೊಂಡಿದ್ದೀನಿ. ತಾತ ಆಲ್ರೆಡಿ ಸ್ವಲ್ಪ ಪಾಚಿ ಪಾಚಿ ಮಾಡ್ತಿದ್ದಾರೆ.
ಟೆನ್ ಟ್ವೆಂಟಿ ಫೈವ್ ಆಗಿದೆ. ಇವಳು ಆಟ ಸಾಮಾನು ಕೊಡ್ಸಿಲ್ಲ ಅಂತ ಅಳ್ತಾಳೆ. ಹೇಳಿ ಹೇಳಿ. ಇವಳು ಆಟ ಸಾಮಾನು ಕೊಡ್ಸಿಲ್ಲ ಅಂತ ಅಳ್ತಾಳೆ. ನಮಗೆ ಬಸ್ ಮಿಸ್ ಆಗಿದೆ ಇಲ್ಲಿ. ಹತ್ತು ಮುಕ್ಕಾಲಿಗೆ ಬಸ್ ಇರೋದು. What a fate ಯಾರ್.
ಮೈಸೂರು ಬಸ್ ಅಂತೂ ಫುಲ್ ರಶ್ ಇತ್ತು. ಸೊ ನಾನು ಬೇಗ ಹೋಗಿ ಟೂ ಸೀಟ್ಸ್ ಮಾಡಿಕೊಂಡೆ. ಸೊ ತಾತ, ಅಮ್ಮ, ಚಾನು ಕೂತಿದ್ರು. ನಾನು ಸ್ಟ್ಯಾಂಡಿಂಗ್ ಬಂದೆ. ಫುಲ್ ರಶ್ ಇತ್ತು. ಮೈಸೂರಿಗೆ ಹೋಗೋರೆಲ್ಲ ಫುಲ್ ಸ್ಟ್ಯಾಂಡಿಂಗ್. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.